ಆ, ಪ್ರಥಮ ಆದ್ಯತೆ ಆಬ್ವಿಯಸ್ಲಿ ಶರಾವತಿ ನಿರಾಶ್ರಿತರ ಬಗ್ಗೆ. ಯಾಕೆಂತೇಳಿದ್ರೆ ಹಿಂದಿನ ಜಿಲ್ಲಾಧಿಕಾರಿಗಳು ಗಮನಾರ್ಹವಾಗಿ ಅದರಲ್ಲಿ ಕೆಲಸ ಮಾಡಿದ್ದಾರೆ. ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಜವಾಬ್ದಾರಿ ನನ್ನ ಮೇಲಿದೆ. ಅದನ್ನು ತ್ವರಿತವಾಗಿ ಅದನ್ನು ಗಮನ ಹರಿಸ್ತೀನಿ. ಎರಡನೇದು, ಫಾರೆಸ್ಟ್ ಇಶ್ಯೂಸ್ಗಳಲ್ಲಿ ಯಾವ ರೀತಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ನಾಗರಿಕರ ನಡುವೆ ಯಾವ ರೀತಿ ಸಮನ್ವಯತೆಯನ್ನು ಸಾಧಿಸಿ ಅದನ್ನು ಒಂದು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ಬೋದು. That is, ಯಾಕೆಂತ ಹೇಳಿದ್ರೆ ಅದನ್ನು ಒಂದು one size fits for all ಅನ್ನುವಂಥ ಕಾನ್ಸೆಪ್ಟಲ್ಲಿ ಅದು ವರ್ಕ್ ಆಗೋದಿಲ್ಲ. ಪ್ರತಿಯೊಂದು ಕೇಸನ್ನು ಯುನೀಕಾಗಿ ಅಧ್ಯಯನ ಮಾಡಿಬಿಟ್ಟು ತೀರ್ಮಾನವನ್ನು ತೆಗೆದುಕೊಳ್ಬೇಕಾಗತ್ತೆ. ಅದರ ಬಗ್ಗೆ ಎರಡನೇ ಪ್ರಾಧಾನ್ಯತೆಯನ್ನು ಕೊಡಬೇಕಾಗ್ತದೆ. ಆ ನಂತರ ಮೂರನೇದಂತ ಹೇಳೋದಿಲ್ಲ, ಬಟ್ ಇತರ ಪ್ರಾಧಾನ್ಯತೆಗಳು ಏನೇನು ಅಂತ ಹೇಳಿದ್ರೆ, ಮುಖ್ಯವಾಗಿ ಲ್ಯಾಂಡ್ ಎಕ್ವಿಷನ್. ನಾವು ಈಗ ಬೆಂಗಳೂರಿಂದ ಬರಬೇಕಾದ್ರೂ ಕೂಡ ಸುಮಾರು ನಮಗೆ ಡಿಸ್ಟಿಕ್ ಎಂಟರ್ ಆದ ತಕ್ಷಣ ಎರಡು ಮೂರು ನಮಗೆ ಹಿಂಡ್ರೆನ್ಸ್ಗಳು ಸಿಗ್ತದೆ. ಸೊ ಆ ರೀತಿ ಅದನ್ನು ಸ್ಮೂತಾಗಿ ಲ್ಯಾಂಡ್ ಎಕ್ವಿಷನಲ್ಲಿ ಏನು ಸಮಸ್ಯೆಗಳಿದೆ, ಪರಿಹಾರದಾಗಿರ್ಬೋದು ಅಥವಾ ಕೋರ್ಟ್ ಕೇಸ್ಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅದನ್ನು ಸಾಧ್ಯವಾದಷ್ಟು ನಮ್ಮ ಅಡಿಷ್ನಲ್ ಎ ಜಿ ಅಥವಾ ಗೌರ್ಮೆಂಟ್ ಅಡ್ವೊಕೇಟ್ಸ್ ಜೊತೆ ಸಮನ್ವಯತೆಯನ್ನು ಸಾಧಿಸಿ ಆ, ಪ್ರಕರಣಗಳನ್ನು ಇತ್ಯರ್ಥಪಡಿಸಿ ಲ್ಯಾಂಡನ್ನು ಎನ್ ಎಚ್ ಎ ಆಗ್ಬೋದು ಅಥವಾ ಇತರ whoever is the implementing authority ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿ ಇಮಿಡಿಯೇಟ್ ಆಗಿ ಅದನ್ನು ಸ್ಮೂತ್ ಫ್ಲೋವನ್ನು ಎನ್ಶೋರ್ ಮಾಡ್ಕೊಳ್ಳೋದು ಆ, ಹೆಚ್ಚಿನ ಜವಾಬ್ದಾರಿಯಾಗಿದೆ. ಯಾಕೆಂತ ಹೇಳಿದ್ರೆ ಆ, ಇದು ಪೊಲೀಸ್ ಮತ್ತು ನಮ್ಮ ಇಬ್ಬರಿಗೂ ಪೂರಕವಾಗಿರ್ತಕ್ಕಂಥ ವಿಷಯ. ಆಕ್ಸಿಡೆಂಟ್ಗಳಾಗ್ಬೋದು ಅಥವಾ ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನು ಐಡೆಂಟಿಫೈ ಮಾಡಿ ಅಲ್ಲಿ ರಿಪೀಟೆಡ್ ಆಗಿ ಕೆಲವು ಅವಘಡಗಳಾಗುವಂಥದ್ದು, ಇದೆಲ್ಲವನ್ನು ಅವಾಯ್ಡ್ ಮಾಡ್ಬೇಕಂತ ಹೇಳಿದ್ರೆ ಅಡ್ಮಿನಿಸ್ಟ್ರೇಟಿವ್ ಈ ಸೊಲ್ಯೂಷನ್ಗಳನ್ನು ತೆಗೆದುಕೊಳ್ಳಬೇಕಾಗತ್ತೆ. ಅದನ್ನು ಹೊರತುಪಡಿಸಿ ನನಗೆ ಮುಖ್ಯವಾಗಿ ರೆವಿನ್ಯೂ ಇಲಾಖೆಯಲ್ಲಿ ಆ, ಈ ನಿರಂತರವಾಗಿ ನಡೀತಕ್ಕಂಥ day to day, it's not a one time activity, ಕಂದಾಯ ಇಲಾಖೆಯಲ್ಲಿ ಯಾವ ರೀತಿ ನಾವು ಸಿಟಿಸನ್ ಫ್ರೆಂಡ್ಲಿ ಇದ್ದೀವಿ ಅನ್ನುವಂಥದ್ದನ್ನು ನಾವು ಆ, ಪರಾಮರ್ಶೆ ಮಾಡ್ಕೊಳ್ಬೇಕಾಗತ್ತೆ. ಕೆಲವು ಆಸ್ಪೆಕ್ಟ್ಗಳಲ್ಲಿ ನಮ್ಮ ಜಿಲ್ಲೆ ತುಂಬ ಚೆನ್ನಾಗಿ ಪ್ರೋಗ್ರೆಸ್ಸಲ್ಲಿದೆ. ಬಿಟ್ ಕೆಲವು ಪ್ಯಾರಾಮೀಟರ್ಗಳಲ್ಲಿ ನಾವು ಮಧ್ಯಸ್ತರದಲ್ಲಿದ್ದೀವಿ, ಇನ್ನು ಒಂದೆರಡು ಪ್ಯಾರಾಮೀಟರ್ಗಳಲ್ಲಿ ಸ್ವಲ್ಪ ಕಡಿಮೆನೂ ಇದ್ದೀವಿ. ಸೊ ಆ ಎಲ್ಲ ವಿಷಯಗಳನ್ನು ನಾನು ಪರಿಗಣನೆಗೆ ತೆಗೆದುಕೊಂಡು ಸಾಧ್ಯವಾದಷ್ಟು ನಾವು ಪ್ರಗತಿಯನ್ನು ಒಂದು ಅಟ್ಲೀಸ್ಟ್ ನಮ್ಮ ಸ್ಟೇಟ್ ಲೆವೆಲ್ ರಿವ್ಯೂ ಮಾಡುವಂಥ ಸಂದರ್ಭದಲ್ಲಿ ಶಿವಮೊಗ್ಗ ಜಿಲ್ಲೆ ಪ್ರಥಮ ಒಂದು ಎರಡು ಮೂರು ಸ್ಥಾನಗಳಲ್ಲಿ ಇರೋ ರೀತಿ ಆಗಬೇಕು ಅನ್ನುವಂಥದ್ದು ನನ್ನ ಆಶಯವಾಗಿದೆ. ಅದು ಹೊರತುಪಡಿಸಿ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಟೂರಿಸಂ. ಆಲ್ರೆಡಿ ಒಳ್ಳೆ ರೆಸ್ಪಾನ್ಸ್ ಇದೆ. ಆದರೂ ಕೂಡ ಇನ್ನೂ ಹೆಚ್ಚಿನ ಆ, ಏನು ಅನ್ನೋನ್ ಪ್ಲೇಸಸ್ ಇದೆ ಅಥವಾ ಕೆಲವು ಸಾರ್ವಜನಿಕರ ಸ್ಕ್ಯಾನರಲ್ಲಿ ಇನ್ನೂ ಬರದೇ ಇರತಕ್ಕಂಥ ಕೆಲವು ಹಿಡನ್ ಜೆಮ್ಸ್ ಅಂತ ಏನಿರ್ತಾವಲ್ಲ, ಅಂಥವನ್ನು ಕೂಡ ನಾವು ಸಾಧ್ಯವಾದಷ್ಟು ಅದಕ್ಕೆ ಆ, ಪ್ರಚಾರವನ್ನು ಕೊಟ್ಟು ಜನರು ಕೂಡ ಅಲ್ಲಿ ಹೋಗೋ ರೀತಿ ಆಗಬೇಕು. ಅನಂತರ ಆ ಸ್ಥಳಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡುವಂಥ ವ್ಯವಸ್ಥೆಗಳು ಕೂಡ ಮಾಡಬೇಕು ಅನ್ನೋಂಥ ಆಲೋಚನೆಗಳನ್ನು ಇಟ್ಕೊಂಡಿದ್ದೀವಿ.